Hi friends, good morning, welcome back to Prakruthi Halli Vlogs. Friends, ಈಗ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ, ನಾನು ಹಲಸು ಮೇಳಕ್ಕೆ ಹೋದಾಗ ಒಂದು ಗುಲಾಬಿ ಗಿಡನ ತಂದಿದ್ದೆ. ಅದರಲ್ಲಿ ಹೂವಾಗಿದೆ. ಹಾಗಾಗಿ ಅದನ್ನು ನಿಮಗೆ ತೋರಿಸೋಣ. ಹಾಗೆ ಇವತ್ತು ಫಸ್ಟ್ ನವರಾತ್ರಿ ಅಲ್ವಾ, ಅದನ್ನು ಅಲ್ಲಿ ನಮ್ಮ ಮನೆ ಹತ್ರನೇ ದುರ್ಗಾಪರಮೇಶ್ವರಿ ದೇವಸ್ಥಾನ ಇತ್ತು, ಅಲ್ಲಿಗೆ ಕೊಟ್ಟು ಬರೋಣ ಅಂತ ಹೇಳಿ ಅಂದ್ಕೊಂಡಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಎಷ್ಟು ಚೆನ್ನಾಗಿ ಅರಳಿತ್ತು. ಬ್ರಹ್ಮಾವರದಲ್ಲಿ ನಡೆದ ಹಲಸು ಮೇಳದಲ್ಲಿ ತಗೊಂಡು ಬಂದಿದ್ದು. ಇದು 50 ರೂಪಾಯಿ ಕೊಟ್ಟಿತ್ತು. ತರುವಾಗ ಒಂದು 7-8 ಮೊಗ್ಗಿದ್ದಿತ್ತು, ಅದರಲ್ಲಿ ಒಂದು 4-5 ಮೊಗ್ಗು ಅರಳಿತ್ತು. ಮತ್ತೆ ಮೊಗ್ಗೆಲ್ಲ ಅಲ್ಲೇ ಹಾಳಾಗಿದ್ದಿತ್ತು, ಮಳೆಗಾಲ ಇದ್ದಿತ್ತಲ್ಲ ಆವಾಗ ಹಾಳಾಗಿತ್ತು. ಬಟ್ ಹೂವೇ ಆಗೋದಿಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಒಂದು ಮೊಳಕೆ ಒಡೆದು ಅದರಲ್ಲಿ ಹೂವಾಗಿದೆ. ಮತ್ತೆರಡು ಸಣ್ಣ ಸಣ್ಣದು ಮೊಗ್ಗು ಬಂದಿದೆ. ಈಗ ಈ ಹೂವನ್ನ ಕೊಯ್ತಾ ಇದ್ದೀನಿ. ಇದು ಕೊಯ್ದು ಇದ್ರ ಜೊತೆಗೆ ಸೇವಂತಿ ಹೂವನ್ನು ದೇವಸ್ಥಾನಕ್ಕೆ ತಗೊಂಡು ಹೋಗಬೇಕು. ಫ್ರೆಂಡ್ಸ್, ನಾವೀಗ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ನೋಡಿ ಅಲ್ಲಿ ಅಲಂಕಾರ ಹೇಗೆ ಮಾಡಿದ್ರು ಅಂತ, ಚೆನ್ನಾಗಿ ಮಾಡಿದ್ರಲ್ವಾ. ನೀವು ಕೂಡ ದೇವರ ದರ್ಶನ ಪಡೆದು ಪುನೀತರಾಗಿ. ಈಗ ನಾವು ಪೂಜೆ ನೋಡೋಣ, ಆಯಿತಾ?
ಈಗ ನೋಡಿ, ನಾವು ದೇವಸ್ಥಾನದಲ್ಲಿ ದೇವರ ದರ್ಶನ ಮಾಡಿ ಬರುವಾಗ ಅಲ್ಲಿ ಒಂದು ಮರ ಸಿಕ್ತು. ನೋಡಿ, ನಿಮಗೆ ನಾವು ತೋರಿಸ್ತಾ ಇದ್ದೀವಿ, ಕಾಣ್ತಾ ಇದೆ ಅಲ್ವಾ? ಅದರ ಹೂ ಹೇಗಿದೆ ಅಂತ ನಾನು ಮನೆಗೆ ಹೋದ ತಕ್ಷಣ ನಿಮಗೆ ತೋರಿಸ್ತೀವಿ. ಇದು ಜಾಮೂನ್ ಹಣ್ಣಿನ ಹೂ, ನೋಡಲಿಕ್ಕೆ ಎಷ್ಟು ಚಂದ ಕಾಣ್ತಿದೆ ಅಲ್ವಾ? ಇದನ್ನು ನೀವು ನೋಡಿದ ತಕ್ಷಣ ಪೇರ್ಲೆ ಹೂವಿನ ಹೂ ಅಂತ ನೀವು ಎಣಿಸ್ಕೊಳ್ಬೇಡಿ, ಇದು ಜಾಮೂನ್ ಹಣ್ಣು. ಆದರೆ ಇದು ಬೇಸಿಗೆಗಾಲದಲ್ಲಿ ಆಗೋದು, ಇವಾಗ ಆಗೋದಲ್ಲ. ನಮಗೂ ಆಶ್ಚರ್ಯ ಆಯಿತು ಇವಾಗ ನೋಡಿ ಇದನ್ನು. ನೋಡಿ ಎಷ್ಟು ಸುಂದರವಾಗಿದೆ ಅಲ್ವಾ?
ಫ್ರೆಂಡ್ಸ್ ನೋಡಿ, ಇವತ್ತು ಬೇಬಿ ಕಾರ್ನ್ ಫ್ರೈ ಮಾಡಬೇಕು ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ನೋಡಿ, ಎಲ್ಲ ರೆಡಿ ಆಗಿದೆ. ಹಾಗೆಯೇ ಸ್ವಲ್ಪ ಬೇಬಿ ಕಾರ್ನಲ್ಲಿ ಫ್ರೈ ಸಹ ಆಗ್ತಾಯಿದೆ ನೋಡಿ, ತುಂಬ ಚೆನ್ನಾಗಾಗುತ್ತೆ ಇದು. ನೋಡಿ, ಹಾಕೊಳ್ಳೋಣ. ಇದನ್ನು ಹಾಕ್ತೇವೆ ಈಗ. ಬೇಕಾದರೆ ಸಣ್ಣ ಸಣ್ಣ ಪೀಸ್ ಸಹ ಮಾಡ್ಕೊಳ್ಬೋದು ನಾವು, ಸ್ವಲ್ಪ ಉದ್ದ ಹಾಗೆ ಇರಲಿ ಅಂತ ಹೇಳಿ ಉದ್ದುದ್ದನೆ ಮಾಡ್ಕೊಳ್ತೇವೆ.
ನೋಡಿ, ನಮಗೆ ಮಳೆಗಾಲದಲ್ಲಿ ಮಾವಿನ ಹಣ್ಣು ಸಿಕ್ತು. ನೋಡಿ, ಎಷ್ಟೆಷ್ಟು ದೊಡ್ಡ ದೊಡ್ಡದಿದೆ, ಹಾಗೆ ಹಣ್ಣಾಗಿದೆ. ತುಂಬ ಸ್ಮೆಲ್ ಬರ್ತಾ ಇದೆ. ಇದು ಯಾವಾಗ ತಿನ್ನೋದು ಅಂತ ಅನಿಸ್ತಾ ಉಂಟು ನಮಗೆ. ನೋಡಿ, ಎಷ್ಟೆಷ್ಟು ದೊಡ್ಡ ದೊಡ್ಡದಿದೆ ಅಲ್ವಾ? ಇದು ಒಂದನ್ನು ಕುಯ್ದು ತಿನ್ನೋದು, ಇನ್ನೊಂದು ಇದನ್ನು ಸಾಂಬಾರು ಮಾಡೋದು. ಸಾಂಬಾರು ಮಾಡಿದರೆ ತುಂಬ ಚೆಂದ ಆಗುತ್ತೆ ತಿನ್ನಲಿಕ್ಕೆ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Thank you friends.